ಮಾಡಬೇಕು ಯೋಗ ದೂಡಬೇಕು ರೋಗ, ಮಾಡಬೇಕು ಯೋಗ ದೂಡಬೇಕು ರೋಗ, ಪಡೆಯಬೇಕು ಭೋಗ ಬಾಳಿನಲಿ ಸುಯೋಗ, ಪಡೆಯಬೇಕು ಭೋಗ ಬಾಳಿನಲಿ ಸುಯೋಗ. ಪತಂಜಲಿ ರಚಿಸಿದ ಅಷ್ಟಾಂಗ ಯೋಗ, ಪತಂಜಲಿ ರಚಿಸಿದ ಅಷ್ಟಾಂಗ ಯೋಗ, ಆ ಋಷಿಗೆ ಮಾಡುವೆ ನಮನ ಸಾಷ್ಟಾಂಗ, ಆ ಋಷಿಗೆ ಮಾಡುವೆ ನಮನ ಸಾಷ್ಟಾಂಗ. ಮಾಡಬೇಕು ಯೋಗ ದೂಡಬೇಕು ರೋಗ, ಪಡೆಯಬೇಕು ಭೋಗ ಬಾಳಿನಲಿ ಸುಯೋಗ. ಯಮದಲ್ಲಿ ಇರುವುದೇ ಅಹಿಂಸಾ ಸತ್ಯ, ಯಮದಲ್ಲಿ ಇರುವುದೇ ಅಹಿಂಸಾ ಸತ್ಯ, ಆಸ್ತೇಯ ಅಪರಿಗ್ರಹ ಬ್ರಹ್ಮಚರ್ಯ ಸೂತ್ರಗಳು, ಆಸ್ತೇಯ ಅಪರಿಗ್ರಹ ಬ್ರಹ್ಮಚರ್ಯ ಸೂತ್ರಗಳು. ಮಾಡಬೇಕು ಯೋಗ ದೂಡಬೇಕು ರೋಗ, ಪಡೆಯಬೇಕು ಭೋಗ ಬಾಳಿನಲಿ ಸುಯೋಗ. ನಿಯಮದಲ್ಲಿ ಇರುವುದೇ ಶೌಚ ಸಂತೋಷ, ನಿಯಮದಲ್ಲಿ ಇರುವುದೇ ಶೌಚ ಸಂತೋಷ, ತಪಸ್ಸು ಸ್ವಾಧ್ಯಾಯ ಈಶ್ವರ ಪ್ರಣಿಧಾನಗಳು, ತಪಸ್ಸು ಸ್ವಾಧ್ಯಾಯ ಈಶ್ವರ ಪ್ರಣಿಧಾನಗಳು. ಮಾಡಬೇಕು ಯೋಗ ದೂಡಬೇಕು ರೋಗ, ಪಡೆಯಬೇಕು ಭೋಗ ಬಾಳಿನಲಿ ಸುಯೋಗ. ಆಸನದಲ್ಲಿರುವುದು ವಿಶಿಷ್ಟ ಭಂಗಿಗಳು, ಆಸನದಲ್ಲಿರುವುದು ವಿಶಿಷ್ಟ ಭಂಗಿಗಳು, ಅಭ್ಯಾಸ ಮಾಡಿದಲ್ಲಿ ಸ್ವಚ್ಛ ಮನರಂಧ್ರಗಳು, ಅಭ್ಯಾಸ ಮಾಡಿದಲ್ಲಿ ಸ್ವಚ್ಛ ಮನರಂಧ್ರಗಳು. ಮಾಡಬೇಕು ಯೋಗ ದೂಡಬೇಕು ರೋಗ, ಪಡೆಯಬೇಕು ಭೋಗ ಬಾಳಿನಲಿ ಸುಯೋಗ.
ದೇಹವನ್ನು ಪಳಗಿಸಿ ರೋಗವನ್ನು ತೊಲಗಿಸಿ, ದೇಹವನ್ನು ಪಳಗಿಸಿ ರೋಗವನ್ನು ತೊಲಗಿಸಿ, ಬೇಲೂರು ಸುಂದರ ಮೂರ್ತಿಗಳ ನಾಚಿಸಿ, ಬೇಲೂರು ಸುಂದರ ಮೂರ್ತಿಗಳ ನಾಚಿಸಿ. ಮಾಡಬೇಕು ಯೋಗ ದೂಡಬೇಕು ರೋಗ, ಪಡೆಯಬೇಕು ಭೋಗ ಬಾಳಿನಲಿ ಸುಯೋಗ. ಪ್ರಾಣಾಯಾಮದಲ್ಲಿದೆ ಪ್ರಮದಬ್ದದ ಉಸಿರಾಟ, ಪ್ರಾಣಾಯಾಮದಲ್ಲಿದೆ ಪ್ರಮದಬ್ದ ಉಸಿರಾಟ, ಪೂರಕ ರೇಚಕ ಕುಂಭಕವೆರಡು, ಪೂರಕ ರೇಚಕ ಕುಂಭಕವೆರಡು. ಮಾಡಬೇಕು ಯೋಗ ದೂಡಬೇಕು ರೋಗ, ಪಡೆಯಬೇಕು ಭೋಗ ಬಾಳಿನಲಿ ಸುಯೋಗ. ಶ್ವಾಸಕೋಶ ಹೃದಯ ರಕ್ತನಾಳ ಮೆದುಳು, ಶ್ವಾಸಕೋಶ ಹೃದಯ ರಕ್ತನಾಳ ಮೆದುಳು, ಮನಸ್ಸಿನ ಮೇಲಿದೆ ಇದರ ತಿರುಳು, ಮನಸ್ಸಿನ ಮೇಲಿದೆ ಇದರ ತಿರುಳು. ಮಾಡಬೇಕು ಯೋಗ ದೂಡಬೇಕು ರೋಗ. ಮಾಡಬೇಕು ಯೋಗ ದೂಡಬೇಕು ರೋಗ, ಮಾಡಬೇಕು ಯೋಗ ದೂಡಬೇಕು ರೋಗ, ಪಡೆಯಬೇಕು ಭೋಗ ಬಾಳಿನಲಿ ಸುಯೋಗ, ಪಡೆಯಬೇಕು ಭೋಗ ಬಾಳಿನಲಿ ಸುಯೋಗ. ಪತಂಜಲಿ ರಚಿಸಿದ ಅಷ್ಟಾಂಗ ಯೋಗ, ಪತಂಜಲಿ ರಚಿಸಿದ ಅಷ್ಟಾಂಗ ಯೋಗ, ಆ ಋಷಿಗೆ ಮಾಡುವೆ ನಮನ ಸಾಷ್ಟಾಂಗ, ಆ ಋಷಿಗೆ ಮಾಡುವೆ ನಮನ ಸಾಷ್ಟಾಂಗ. ಮಾಡಬೇಕು ಯೋಗ ದೂಡಬೇಕು ರೋಗ, ಪಡೆಯಬೇಕು ಭೋಗ ಬಾಳಿನಲಿ ಯೋಗ. ಯಮದಲ್ಲಿ ಇರುವುದೇ ಅಹಿಂಸಾ ಸತ್ಯ, ಯಮದಲ್ಲಿ ಇರುವುದೇ ಅಹಿಂಸಾ ಸತ್ಯ. ಆಸ್ತೇಯ ಅಪರಿಗ್ರಹ ಬ್ರಹ್ಮಚರ್ಯ ಸೂತ್ರಗಳು, ಆಸ್ತೇಯ ಅಪರಿಗ್ರಹ ಬ್ರಹ್ಮಚರ್ಯ ಸೂತ್ರಗಳು. ಮಾಡಬೇಕು ಯೋಗ, ದೂಡಬೇಕು ರೋಗ, ಪಡೆಯಬೇಕು ಭೋಗ, ಬಾಳಿನಲಿ ಸುಯೋಗ. ನಿಯಮದಲ್ಲಿ ಇರುವುದೇ ಶೌಚ ಸಂತೋಷ, ನಿಯಮದಲ್ಲಿ ಇರುವುದೇ ಶೌಚ ಸಂತೋಷ. ತಪಸ್ಸು ಸ್ವಾಧ್ಯಾಯ ಈಶ್ವರ ಪ್ರಣಿಧಾನಗಳು, ತಪಸ್ಸು ಸ್ವಾಧ್ಯಾಯ ಈಶ್ವರ ಪ್ರಣಿಧಾನಗಳು. ಮಾಡಬೇಕು ಯೋಗ, ದೂಡಬೇಕು ರೋಗ, ಪಡೆಯಬೇಕು ಭೋಗ, ಬಾಳಿನಲಿ ಸುಯೋಗ. ಆಸನದಲ್ಲಿರುವುದು ವಿಶಿಷ್ಟ ಭಂಗಿಗಳು, ಆಸನದಲ್ಲಿರುವುದು ವಿಶಿಷ್ಟ ಭಂಗಿಗಳು. ಅಭ್ಯಾಸ ಮಾಡಿದಲ್ಲಿ ಸ್ವಚ್ಛ ಮನರಂಧ್ರಗಳು, ಅಭ್ಯಾಸ ಮಾಡಿದಲ್ಲಿ ಸ್ವಚ್ಛ ಮನರಂಧ್ರಗಳು. ಮಾಡಬೇಕು ಯೋಗ, ದೂಡಬೇಕು ರೋಗ, ಪಡೆಯಬೇಕು ಭೋಗ, ಬಾಳಿನಲಿ ಸುಯೋಗ. ದೇಹವನ್ನು ಪಳಗಿಸಿ ರೋಗವನ್ನು ತೊಲಗಿಸಿ, ದೇಹವನ್ನು ಪಳಗಿಸಿ ರೋಗವನ್ನು ತೊಲಗಿಸಿ, ಬೇಲೂರು ಸುಂದರ ಮೂರ್ತಿಗಳ ನಾಚಿಸಿ, ಬೇಲೂರು ಸುಂದರ ಮೂರ್ತಿಗಳ ನಾಚಿಸಿ. ಮಾಡಬೇಕು ಯೋಗ, ದೂಡಬೇಕು ರೋಗ, ಪಡೆಯಬೇಕು ಭೋಗ, ಬಾಳಿನಲಿ ಸುಯೋಗ. ಪ್ರಾಣಾಯಾಮದಲ್ಲಿದೆ ಪ್ರಮದಬ್ದದ ಉಸಿರಾಟ, ಪ್ರಾಣಾಯಾಮದಲ್ಲಿದೆ ಪ್ರಮದಬ್ದ ಉಸಿರಾಟ. ಪೂರಕ ರೇಚಕ ಕುಂಭಕವೆರಡು, ಪೂರಕ ರೇಚಕ ಕುಂಭಕವೆರಡು. ಮಾಡಬೇಕು ಯೋಗ, ದೂಡಬೇಕು ರೋಗ, ಪಡೆಯಬೇಕು ಭೋಗ, ಬಾಳಿನಲಿ ಸುಯೋಗ. ಶ್ವಾಸಕೋಶ ಹೃದಯ ರಕ್ತನಾಳ ಮೆದುಳು, ಶ್ವಾಸಕೋಶ ಹೃದಯ ರಕ್ತನಾಳ ಮೆದುಳು, ಮನಸ್ಸಿನ ಮೇಲಿದೆ ಇದರ ತಿರುಳು, ಮನಸ್ಸಿನ ಮೇಲಿದೆ ಇದರ ತಿರುಳು. ಮಾಡಬೇಕು ಯೋಗ, ದೂಡಬೇಕು ರೋಗ.